ಹೈಕಮಾಂಡ್ ಹೈಕಮಾಂಡ್ ಹತ್ರ ಹೋಗ್ಬಿಟ್ಟು ನ ಆಶೀರ್ವಾದ ಅಂತ ಅಂತೇಳಿ ಡೆಲ್ಲಿಗೆ ಹೋಗಿ ಎಐಸಿಸಿ ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆ ಹೋಗ್ಬಿಟ್ಟು ಅವ್ರ ಹತ್ರ ಮಾತಾಡ್ಕೊಂಡು ಆಶೀರ್ವಾದ ಪಡ್ಕೊಂಡ್ ಬರಕ್ ಹೋಗಿದ್ದು ಎಲ್ಲ ತರದಲ್ಲೂ ಆಶೀರ್ವಾದ ಇರಬೇಕಲ್ಲ ಇತ್ತೀಚಿನಲ್ಲಿ ಕ್ಷೇತ್ರದಲ್ಲಿ ಆದಂತಹ ನಾವು ಮಾಡತಕ್ಕಂಥ ಸಾಧನೆಗಳಾಗಿರ್ಬೋದು ಕ್ಯೂನಿಕ್ಸ್ ನ ಚೇರ್ಮನ್ ಆಗಿ ಮಾಡಿರ್ತಕ್ಕಂಥ ಮೊನ್ನೆನ ಕೆಲಸಗಳಾಗಿರ್ಬೋದು ಕಿಯೋ ಡಿವೈಸ್ ನ ಅನಾವರಣ ಆಗಿರ್ಬೋದು ಇವೆಲ್ಲವನ್ನೂ ಹೈಕಮಾಂಡಿನ ಗಮನಕ್ಕೆ ಮುಟ್ಟಿಸಿ ಬರಕ್ಕೆ ಡೆಲ್ಲಿಗೆ ಹೋಗಿ ಬಂದಿದ್ವಿ ಮತ್ತೆ ಅವರ ಒಂದು ಆಶೀರ್ವಾದ ಬೆಂಬಲ ಸಹಕಾರ ಸಹಯೋಗ ಇರಲಿ ಅಂತ ಹೇಳಿ ಹತ್ರ ಮನವಿ ಮಾಡ್ಕೊಂಡ್ ಬರಕ್ಕೆ ಡೆಲ್ಲಿ ಹೋಗಿದ್ವಿ ನೋಡೋಣ ಸಹಜವಾಗಿ ಎಲ್ಲರಿಗೂ ಇದ್ದೇ ಇರುತ್ತೆ ಶಿವಣ್ಣ ಅವರು ಇದ್ದಾರೆ ಶಿವಣ್ಣ ಅವರು ಕೂಡ ತೀರ್ಮಾನ ಅವರು ಕೇಳಿದಾರೆ ನೋಡೋಣ ಏನಾಗುತ್ತೆ ಅಂತ ಹೇಳಿ ಈಗ ಸಿಎಂ ಮಾತುಗಳು ಅವೆಲ್ಲ ನಾವು ತೀರ್ಮಾನ ಮಾಡಂಗಿದ್ರೆ ಆಗತ್ತೇನಪ್ಪ ಅವೆಲ್ಲ ಹೈಕಮಾಂಡ್ ಏನ್ ತೀರ್ಮಾನ ಮಾಡುತ್ತೋ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಹೈಕಮಾಂಡ್ ತೀರ್ಮಾನಕ್ಕೆ ಬಿಟ್ಟಿದ್ದು ಹೈಕಮಾಂಡ್ ಏನ್ ತೀರ್ಮಾನ ಮಾಡುತ್ತೋ ಆ ತೀರ್ಮಾನಕ್ಕೆ ನಾವೆಲ್ಲರೂ ಕೂಡ ಭದ್ರ ಆಗಿರ್ತೀವಿ ಹೈಕಮಾಂಡ್ ಏನ್ ತೀರ್ಮಾನ ಮಾಡುತ್ತೋ ಹೈಕಮಾಂಡಿನ ಎಲ್ಲಾ ತೀರ್ಮಾನ